ಬಿಟ್ಟು ಬೇಗ ಬಂದ್ರೆ ಆಯ್ತು ಆಯ್ತಾ ಹೊರಗೆ.
ಹಾಂ ನೀವು ಓಡ್ಪೋಯಲ್ಲಿ
ಈ ಬುಕ್
ಸ್ಕೂಲ್ಗ ಟಾಟಾ ಟಾಟಾ.
ಅಮ್ಮ ಟಾಟಾ.
ಹ್ಞೂ ಪೊಯ್ ಪೊಯ್ ಪೊಯ್.
Hi friends, welcome back to my another vlog. ಇವತ್ತಿನ ವಿಡಿಯೋದಲ್ಲಿ ಏನಂದರೆ, ನನ್ನ ಮಗ ಇದ್ದಾನಲ್ಲ, ಅವನು ಇವತ್ತು ಅಂಗನವಾಡಿಗೆ ಹೋಗ್ತಿದ್ದಾನೆ. ಸೊ ಅವನ ರಿಯಾಕ್ಷನ್ ಹೇಗಿರುತ್ತೆ, ಅವನಲ್ಲಿ ಕುತ್ಕೊಳ್ತಾನ ಇಲ್ವಾ ಅಂತ ಹೇಳಿ ನೋಡುವ ಬನ್ನಿ ಫ್ರೆಂಡ್ಸ್.
ಫಂಕ್ಷನ್ ರಾತ್ರಿ ಶುರು ಮಾಡಿದಾನೆ ಅಂಗನವಾಡಿ ಒಳಗೆ ಹೋಗ್ಬಿಟ್ಟು ದೇವ್ರಿಗೆ ಗೊತ್ತು ಎಲ್ಲ. ಎಸ್
ಚೆಕ್ ಮಾಡಿ.
ಓ ಎಲ್ಲುಂಡ್ರು ಕಲ್ಕು ಮುನುಗು. ಎಸ್
ಮಕ್ಕಳಾರ
ಎಲ್ಲರೂ ಸೆಕೆಂಡ್ ಹಾಕು, ಎಲ್ಲರೂ ಸೆಕೆಂಡ್ ಎಲ್ಲ ಹಾಕು. ಪೋ ಸೆಕೆಂಡ್ ಹಾಕು ಎಲ್ಲರೂ. ಪೋ ಪೋ ಕೈಯೆಲ್ಲ ಕೊಡು.
ಪಾಪನ ಮಕ್ಕಳೆಲ್ಲ ಉಳ್ಳಾರದ
ಪೋ ಬನಾಕು.
ದಯ್ಯಂಗ ಅವರ ಮಕ್ಕ
ಪೋ ಸೆಕೆಂಡ್ ಎಲ್ಲ ಹಾಕು. ಪೋ ಸೆಕೆಂಡ್ ಕೊಡು ಎಲ್ಲರಿಗೂ. ಫ್ರೆಂಡ್ಸ್ ಹಾಕು. ಪೋಡ ಇಂದ.
ಎಂದಾಯ್ತು?
ಹ್ಞೂ.
ಹಾಂ ಹಾಂ ನಾಯ್ಕರ ನೋಡಂಗಿಲ್ಲ.
ಎತ್ತರ ಆಯ್ತು ಅವನಿಗೂ.
ಮೂನು.
ಹೌದಾ?
ಹ್ಞೂ
ಕಿರಿಕಿರಿ ಸಂದ.
ಹಾಂ ನಾಯ್ಕರಪ್ಪ.
ನೋಡಿ ಫ್ರೆಂಡ್ಸ್, ಇವನ ಅವಸ್ಥೆ ನೋಡಿ. ಇವನು ಕುತ್ಕೊಳ್ಳೋಕ್ಕೇ ಕೇಳಲಿಲ್ಲ ಫ್ರೆಂಡ್ಸಲ್ಲಿ. ಎಂತ ಅಂದರೆ ನಮ್ಮ ಜೊತೆನೇ ಬರಲಿಕ್ಕೆ ಹೊರಟಿದ್ದ. ಮತ್ತು ಅಲ್ಲಿ ಮ್ಯಾಮ್ ಹೇಳಿದರು, ನೀವು ಸಹ ಸ್ವಲ್ಪ ಹೊತ್ತು ಕುತ್ಕೊಳ್ಳಿ, ಮತ್ತು ಅವನು ಎಲ್ಲಿ ಕುತ್ಕೋಬೋದು ಅಂತ ಹೇಳಿ. ನಾನು ಮನೆಗೆ ಹೊರಡ್ತಾ ಇದ್ದೇನೆ ನೋಡಿ. ಈಗ ಇವನು ಕುತ್ಕೊಳ್ಳಿಕ್ಕೇ ಕೇಳಲಿಲ್ಲ. ಅರ್ಧ ಗಂಟೆ ಕುತ್ಕೊಂಡೆ, ಕೇಳಲೇ ಇಲ್ಲ. ಅದಕ್ಕೆ ನಾನು ರಿಟರ್ನ್ ಹೋಗ್ತಾ ಇದ್ದೇನೆ ಮನೆಗೆ. ಇವತ್ತು ನಮಗೆಂತ ಗೊತ್ತಾ, ಮೀನು ಸಾರು. ಏನು ಮೀನಂತ ಗೊತ್ತಿಲ್ಲ, ಇದು ಗೊತ್ತಿದ್ದವರು ಕಮೆಂಟ್ ಮಾಡಿ ಹೇಳಿ ನನಗೆ ಏನಂತ. ಇದರ ಹೆಸರು ಏನಂತ ನನಗೆ ಕನ್ನಡದಲ್ಲಿ ಗೊತ್ತಿಲ್ಲ, ನಮ್ಮ ಭಾಷೆಯಲ್ಲಿ ಕಾಂಡಾಯ ಅಂತ ಹೇಳ್ತೀವ ಅಂತ. ಹಾಗೆ ಇಲ್ಲಿ ನೋಡಿ, ನಮ್ಮದು ಮಸಾಲೆ ರೆಡಿ ಆಯಿತು. ಈಗ ಇದಕ್ಕೆ ಮೀನು ಹಾಕಿಬಿಟ್ಟು ಇದೊಂದು ಬಾಯ್ಲ್ ಆದರೆ ಸೂಪರ್ ಆಗಿರುವ ಮೀನಿನ ಸಾರು ರೆಡಿ ಆಯಿತು. ಇನ್ನು ಊಟ ಮಾಡಿದರೆ ಆಯಿತು ಫ್ರೆಂಡ್ಸ್. ಹಾಗೆ ಇವತ್ತು ನಮಗೆ ಮಧ್ಯಾಹ್ನಕ್ಕೆ ಮೀನು ಸಾರು ರೆಡಿಯಾಗಿದೆ. ಬೆಳಗ್ಗೆ ನಾವೆಂತ ಮಾಡಿದ್ವಿ ಗೊತ್ತಾ, ಕಪ್ಪೆ ಚಿಪ್ಪುವಿನ ಪುಂಡಿ ಮಾಡಿದ್ವಿ. ಕಪ್ಪೆ ಚಿಪ್ಪು ಬರುತ್ತಲ್ಲ, ಅದಕ್ಕೆ ಪುಂಡಿ ಮಾಡಿಬಿಟ್ಟು ಬೇಯಿಸ್ಬಿಟ್ಟು ಅದನ್ನು ಮಸಾಲೆ ಹಾಕಿ ಮಿಕ್ಸ್ ಮಾಡಿ, ಮತ್ತು ಕಪ್ಪೆ ಚಿಪ್ಪನ್ನು ಬೇಯಿಸ್ಬಿಟ್ಟು ಮಿಕ್ಸ್ ಮಾಡಿ ಈ ಥರ ಮಾಡಿದ್ರಿ. ಇದು ಸೂಪರಾಗಿರ್ತದೆ ಆಯಿತಾ. ಈ ರೆಸಿಪಿ ಬೇಕಾದರೆ ಕಮೆಂಟಲ್ಲಿ ಹಾಕಿ. Okay, bye.